ನಮಸ್ಕಾರ ರೀ ಎಲ್ರಿಗೂ, welcome to my YouTube channel. akki hittina chakli ಮಾಡಕತ್ತೀವ್ರಿ ಇವತ್ತು. ಸೊ ಫಸ್ಟಿಗೆ 7 ಗ್ಲಾಸ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದು. ಅಕ್ಕಿನ ಫಸ್ಟ್ ನೀರಲ್ಲಿ ತೊಳೆದು ನೆರಳಲ್ಲಿ ಒಣಗಿಸಿ ಆಮೇಲೆ ಸ್ವಲ್ಪ ಬೆಚ್ಚಗೆ ಮಾಡಿ ಅದನ್ನು ಹಿಟ್ಟು ಮಾಡ್ಕೋಬೇಕು. ಈ ಕಡೆ ನಾವು 3.5 ಗ್ಲಾಸ್ ಪುಟಾಣಿನ ತೊಗೊಂಡಿದ್ದು. ಹಾಗೆ ಸ್ವಲ್ಪ ಅವೇಜು, ಅಜ್ವಾನು ಮತ್ತು ಜೀರಿಗೆನ ತೊಗೊಂಡಿದ್ದು. ಈಗ ಜೀರಿಗೆ, ಅವೇಜು ಮತ್ತು ಪುಟಾಣಿನ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಉಳಿದಿರೋ ಪುಟಾಣಿನೂ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದು ಹಿಟ್ಟನ್ನು ಸ್ವಲ್ಪ ಸೋಸ್ಕೋಬೇಕ್ರಿ. ಅದನ್ನು ಸೋಸಿ ಅದನ್ನು ಏನು ಮಾಡಬೇಕು, ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡಬೇಕು. ಹಾಗೆ ಅಜ್ವಾನು ಅದರಲ್ಲೇ ಆ್ಯಡ್ ಮಾಡ್ಕೋಬೇಕು. ಈ ಪುಟಾಣಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಕತ್ತೀವಿ ರೀ. ಹಾಗೆ ಇದರಲ್ಲಿ ಅಜ್ವಾನು ನಾವು ಡೈರೆಕ್ಟಾಗಿ ಹಾಕಿದ್ದು. ಈಗ ಇದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾದಿರೋ ಎಣ್ಣೆನ ಎದಕ್ಕೆ ಹಾಕಬೇಕು ಅಂದರೆ ಈ ಚಕ್ಲಿ ಸ್ವಲ್ಪ ಪೊಳ್ಳಾಗಲಿ ಅಂತ ಹಾಕ್ಲತ್ತಿದ್ದು. ನಾವು ಎಣ್ಣೆ ಬದಲಾಗಿ ತುಪ್ಪ ಇಲ್ಲ ಬೆಣ್ಣೆ ಕೂಡ ಹಾಕ್ಬೋದು. ಬಟ್ ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಎಣ್ಣೆನ. ಆಮೇಲೆ ಇದಕ್ಕೆ ಎಳ್ಳನ್ನು ಹಾಕಬೇಕು ಮತ್ತು ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಸಿ ನೀರಲ್ಲಿ ಇದು ಹಿಟ್ಟನ್ನು ನಾದ್ಕೋಬೇಕು. ಡೈರೆಕ್ಟಾಗಿ ಭಾಳ ನೀರು ಹಾಕಿ ನಾದ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊತಾನೆ ಎಷ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇದು ಹಿಟ್ಟನ್ನು ನಾದ್ಕೋಬೇಕು. ಆಳಸಾಗಿ ನಾದ್ಕೋಬಾರ್ದು ಇದನ್ನು. ಆಳಸಾಗಿ ನಾದಿದ್ರೆ ಚಕ್ಲಿ ಹಾಕಕ್ಕೆ ಬರಂಗಿಲ್ಲ ರೀ. ಸೊ ಆಲ್ಮೋಸ್ಟ್ ಗಟ್ಟಿನೇ ನಾದ್ಲತ್ತಿದ್ರು ಇಲ್ಲಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಾನೆ ನಾದಬೇಕು ಇದನ್ನು. ಕೈಲಿ ಈ ಥರ ಮೆತ್ತಗೆ ಮಾಡ್ಕೋಬೇಕು ಈ ಹಿಟ್ಟನ್ನು. ನೋಡಿ, ಇದು ಒಂದು ಹದಕ್ಕೆ ಹಿಟ್ಟನ್ನು ನಾದಿ ಹಿಡ್ಕೋಬೇಕು. ಈಗ ಫಸ್ಟ್ ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಕೈಯಲ್ಲಿ ಈ ಥರ ಮೆತ್ತಗೆ ಮಾಡಿ ಚಕ್ಲಿ ಸಾಚದಲ್ಲಿ ಹಾಕಬೇಕು. ಚಕ್ಲಿ ಸಾಚನ ನಾವು ಯೂಸ್ ಮಾಡೋಕ್ಕಿಂತ ಮೊದಲು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿದ ಮೇಲೆ ಆಮೇಲೆ ಹಿಟ್ಟನ್ನು ಅದರಲ್ಲಿ ಹಾಕಬೇಕು. ಈ ಕಡೆ ಎಣ್ಣೆನ ಕಾಯ್ಲಕ್ಕೆ ಇಟ್ಟಿದ್ದೀವಿ ರೀ. ಸೊ ಎಣ್ಣೆ ಕಾಯ್ತನ ನಾವು ಎಷ್ಟು ಚಕ್ಲಿ ಆಗುತ್ತೋ ಅಷ್ಟು ಚಕ್ಲಿ ರೆಡಿ ಮಾಡ್ಕೋಕತ್ತೀವಿ ರೀ. ಸೊ ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡೋಣ. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಚೆಕ್ ಮಾಡಕತ್ತೀವಿ ರೀ. ಈ ಕಡೆ ಚಕ್ಲಿ ರೆಡಿ ಆಯಿತು. ಈಗ ಎಣ್ಣೆನೂ ಕಾದಿದೆ. ಸೊ ಈಗ ಮಾಡಿಟ್ಟಿರೋ ಚಕ್ಲಿನ ಹಾಕಂಬ್ರಿ ಇದಕ್ಕೆ. ಇವು ಚಕ್ಲಿನ ಎಲ್ಲಿ ತನಕ ಕರಿಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕೆಂಪಾಗೋ ತನಕ ಕರಿಬೇಕು. ಹಾಗೆ ಒಂದು ಸಲ ತಿರುವು ಹಾಕಿ ಕೆಂಪಾಗೋ ತನಕ ಕರಿಬೇಕು ಇವನ್ನ. ನೋಡಿ, ಈ ಥರ ಕೆಂಪಾಗೋ ತನಕ ಚಕ್ಲಿನ ಕರಿಬೇಕು. ನೋಡಿ, ನಡ್ಬರ್ಕ ಪೊಳ್ಳಾಗ್ಯವ್ರಿ ಇವು. ಸೊ ಇಷ್ಟು ಮಾಡಿದರೆ ಚಕ್ಲಿ ರೆಡಿ ಆಗ್ಯಾವ್ರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.